ಭಾರತ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರ ಆ ಅವಧಿಯಲ್ಲಿ ಕರಾಳ ದಿನಗಳನ್ನು ನೋಡಿದೆ. ಕಾರಣ ಇಷ್ಟೇ, ಭಾರತ ಯಾವುದೇ ಕಾರಣವಿಲ್ಲದೆ ಒಂದು ತುರ್ತು ಪರಿಸ್ಥಿತಿ ಎನ್ನುವಂತಹ ವ್ಯವಸ್ಥೆಯನ್ನು ನೋಡಬೇಕಾದಂತಹ ಪರಿಸ್ಥಿತಿ ಬಂದಿತ್ತು. ಅದಕ್ಕೆ ಕಾಂಗ್ರೆಸ್ ಯಾವುದೋ ಕಾರಣವನ್ನ ಕೊಟ್ಟಾಗಲೂ ಕೂಡ ಅದನ್ನು ಒಪ್ಪಿಕೊಳ್ಳೋದಕ್ಕೆ ಈ ದೇಶದ ಜನ ಸಿದ್ಧರಿರಲಿಲ್ಲ. ಈ ದೇಶದ ವಿರೋಧ ಪಕ್ಷಗಳ ನಾಯಕರುಗಳು, ಮುಖಂಡರುಗಳು, ಯಾವುದೇ ಜನ ಸಮುದಾಯವೂ ಕೂಡ ಅವತ್ತು ಸಿದ್ಧವಿರಲಿಲ್ಲ. ಅಂತಹ ಇಪ್ಪತ್ತೊಂದು ತಿಂಗಳ ತುರ್ತು ಪರಿಸ್ಥಿತಿಗೆ ಇವತ್ತು ಐವತ್ತನೇ ವರ್ಷ. ಈ ತುರ್ತು ಪರಿಸ್ಥಿತಿಯನ್ನ ಬಿಜೆಪಿ ಸೇರಿದಂತೆ ವಿವಿಧ ಜನರು ವಿರೋಧ ಮಾಡ್ತಾರೆ. ಅಫ್ಕೋರ್ಸ್ ಕಾಂಗ್ರೆಸ್ನವರು ಕೂಡ ನಾವು ತಪ್ಪನ್ನ ಮಾಡಿದ್ದೇವೆ ಅನ್ನೋದನ್ನ ಒಪ್ಪಿಕೊಳ್ತಾರೆ. ಆದರೆ ಇವತ್ತಾಗ್ತಾ ಇರುವಂತದ್ದು, ಅವತ್ತು ಇಂದಿರಾ ಗಾಂಧಿ ಚುನಾವಣೆಯಲ್ಲಿ ಗೆದ್ದಾಗಲೂ ಅವರ ವಿರುದ್ಧ ಬಂದಂತಹ ಒಂದು ಆಪಾದನೆ, ಅವರು ಸರ್ಕಾರಿ ವಾಹನಗಳನ್ನ, ಸರ್ಕಾರಿ ವ್ಯವಸ್ಥೆಯನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಎನ್ನುವಂತ ಆರೋಪವನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಮಾಡಲಾಯಿತು. ಅದಾದ ನಂತರ ಹೈಕೋರ್ಟ್ ಆಯಿತು, ಸುಪ್ರೀಂ ಕೋರ್ಟ್ನಲ್ಲಾಯಿತು. ಅವರು ಇದರ ವಿರುದ್ಧ ದೇಶಾದ್ಯಂತ ತುರ್ತು ಪರಿಸ್ಥಿತಿಯನ್ನು ಹೇರಿದ್ರು. ಅವತ್ತು ಅನೇಕ ಜನ ನಾಯಕರುಗಳು, ಅಡ್ವಾಣಿ, ಜಯಪ್ರಕಾಶ್ ನಾರಾಯಣ್ ಆಗಿರ್ಬೋದು, ವಿವಿಧ ವಿವಿಧ ನಾಯಕರುಗಳನ್ನ ಜೈಲಿಗೆ ಕಳಿಸಲಾಯಿತು. ನಾಯಕರುಗಳು ಜೈಲಿಗೆ ಹೋದ್ರೆ ಮಾಧ್ಯಮ ಸ್ವಾತಂತ್ರ್ಯವನ್ನು ಕೂಡ ತುರ್ತು ಪರಿಸ್ಥಿತಿಯ ಆ ಇಪ್ಪತ್ತೊಂದು ತಿಂಗಳುಗಳ ಕಾಲ ಮಾಧ್ಯಮಗಳ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳಾಯಿತು. ಯಾವುದಾದರೂ ಒಂದು ಪತ್ರಿಕೆ ತನ್ನ ಸುದ್ದಿಯನ್ನ ಕಳಿಸಬೇಕು, ಬರೆಯಬೇಕು ಅಂತ ಹೇಳಿದ್ರೆ ಅದಕ್ಕೆ ಪ್ರಧಾನಮಂತ್ರಿ ಕಾರ್ಯಾಲಯದಿಂದ ಅನುಮತಿಯನ್ನ ಪಡೆದುಕೊಳ್ಳುವಂತಹ ಸಂದಿಗ್ಧ ಸ್ಥಿತಿ ಈ ದೇಶದಲ್ಲಿ ನಿರ್ಮಾಣ ಆಗಿತ್ತು. ಕಾರಣ ಇಷ್ಟೇ, ನಾನು ಅವಾಗಲೇ ಹೇಳಿದ ಹಾಗೆ ಉತ್ತರ ಪ್ರದೇಶದ ರಾಯ್ಬರೇಲಿ ಲೋಕಸಭಾ ಕ್ಷೇತ್ರದಿಂದ ಇಂದಿರಾ ಗಾಂಧಿ ವಿರುದ್ಧ ರಾಜನಾರಾಯಣ್ ಎನ್ನುವಂತಹ ಎಸ್ ಎಸ್ ಪಿ ಪಿ ಎನ್ನುವಂತಹ ಪಕ್ಷದಿಂದ ಸ್ಪರ್ಧೆ ಮಾಡಿರ್ತಾರೆ. ಈ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಒಂದು ಲಕ್ಷದ ಚಿಲ್ಲರೆ ಮತಗಳ ಅಂತರದಿಂದ ಗೆಲ್ತಾರೆ. ವಿಪರ್ಯಾಸ ಅಂತ ಹೇಳಿದ್ರೆ ಇಂದಿರಾ ಗಾಂಧಿ ವಿರುದ್ಧ ಸ್ಪರ್ಧೆ ಮಾಡಿದ್ದಂತ ರಾಜನಾರಾಯಣ್ ಇಂದಿರಾ ಗಾಂಧಿ ಸರ್ಕಾರಿ ವ್ಯವಸ್ಥೆಯನ್ನ ಚುನಾವಣೆಯಲ್ಲಿ ಬಳಕೆ ಮಾಡಿಕೊಂಡಿದ್ದಾರೆ ಎನ್ನುವಂತ ಆರೋಪವನ್ನ ಮುಂದಿಟ್ಟು ಅವರ ವಿರುದ್ಧ ಪ್ರಕರಣ ದಾಖಲಾಗುತ್ತೆ. ಹೈಕೋರ್ಟ್ ಒಂದು ಆದೇಶವನ್ನು ಕೊಡುತ್ತೆ ಈ ವಿಚಾರದಲ್ಲಿ. ಏನು ಅಂತ ಹೇಳಿದ್ರೆ ಇಂದಿರಾ ಗಾಂಧಿ ಸರ್ಕಾರಿ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ. ಅದೇ ತೀರ್ಪನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರ ಅಂದ್ರೆ ಇಪ್ಪತ್ನಾಲ್ಕು ಕಳೆದು ಇಪ್ಪತ್ತೈದನೇ ತಾರೀಕಿಗೆ ಅವತ್ತಿನ ರಾಷ್ಟ್ರಪತಿಗಳಾಗಿದ್ದಂತಹ ಫಕ್ರುದ್ದೀನ್ ಅಲಿ ಅವರ ಮೂಲಕ ತಮ್ಮ ಅಧಿಕಾರ ವಿವೇಚನೆಯನ್ನು ಬಳಸಿಕೊಂಡು ಇಡೀ ದೇಶಾದ್ಯಂತ ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ.
ಈ ತುರ್ತು ಪರಿಸ್ಥಿತಿ ಬಿಜೆಪಿಯವರು ಬಣ್ಣಿಸಿದಂತೆ ಇಂದಿರಾ ಗಾಂಧಿ ತನ್ನ ಸ್ವಾರ್ಥಕ್ಕಾಗಿ, ತನ್ನ ಅಧಿಕಾರದ ಹಪಹಪಿಗಾಗಿ ಇಡೀ ದೇಶಾದ್ಯಂತ ತುರ್ತು ಪರಿಸ್ಥಿತಿಯನ್ನು ಹೇರಿದ್ರು ಅಂತ. ಹಾಗಾದ್ರೆ ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದ ನಂತರ ವಿವಿಧ ತಿದ್ದುಪಡಿಗಳನ್ನು ಏನು ಇಂದಿರಾ ಗಾಂಧಿ ಮಾಡಿದ್ರಲ್ಲ, ಅದು ಕೂಡ ಸಂವಿಧಾನ ತಜ್ಞರಿಗೆ, ಬಿಜೆಪಿ ನಾಯಕರುಗಳಿಗೆ, ಬೇರೆ ಬೇರೆ ನಾಯಕರುಗಳಿಗೆ ಅನೇಕ ತರನಾದಂತಹ ಅನುಮಾನಾಸ್ಪದ ವಿಷಯಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಇದೀಗ ಆ ತುರ್ತು ಪರಿಸ್ಥಿತಿಗೆ ಐವತ್ತು ವರ್ಷ.